ಜೆಡಿಎಸ್ ವತಿಯಿಂದ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಕುರಿತ ಬೂತ್ ಮಟ್ಟದ ಏಜೆಂಟ್ಗಳ ಕಾರ್ಯಾಗಾರವು ತಾಲೂಕಿನ ಚಪ್ಪರದಕಲ್ಲು ಮನ್ವಂತರ ಪಾರ್ಟಿ ಹಾಲ್ನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ಎಚ್ಎನ್ ದೇವರಾಜ್ ಮತದಾರರ ಪಟ್ಟಿ ಪರಿಷ್ಕರಣೆಯ ಮಹತ್ವ ಹಾಗೂ ತಾಂತ್ರಿಕ ಅಂಶಗಳ ಕುರಿತು ಏಜೆಂಟ್ಗಳಿಗೆ ಸವಿಸ್ತಾರವಾಗಿ ಪ್ರದರ್ಶನ ನೀಡಿದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಜವಾಬ್ದಾರಿ ಅತ್ಯಂತ ಮಹತ್ವದ್ದಾಗಿದೆ ಎಂದು ಅವರು ತಿಳಿಸಿದರು. ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ತಾಲೂಕಿನಾದ್ಯಂತ ಪಕ್ಷ ಸಂಘಟನೆ ಬಲಪಡಿಸಲು ಬೂತ್ ಮಟ್ಟದಲ್ಲಿ ಸಮಿತಿಗಳನ್ನು ರಚಿಸಿ ಅರ್ಹ ಮತದಾರರನ್ನ ಗುರುತಿಸಿ ಅವರ ಅರ್ಜಿಗಳನ್ನು ನೇರವಾಗಿ ಸಂಗ್ರಹಿಸಿ ಪರಿಷ್ಕರಣೆಗಾಗಿ ಅಧಿಕಾರಿಗಳಿಗೆ ಸಲ್ಲಿಸಬೇಕು ಎಂದು ಸೂಚಿಸಿದರು. ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಹಾಗೂ ಪುರಸಭೆ ಚುನಾವಣೆಯನ್ನ ಮನದಲ್ಲಿಟ್ಟು ಇಂದಿನಿಂದಲೇ ಕಾರ್ಯಕರ್ತರು ಕ್ರಿಯಾಶೀಲರಾಗಬೇಕು ಎಂದರು. ಜಿಲ್ಲಾಧ್ಯಕ್ಷ ಕೆವಿ ಮಂಜುನಾಥ್ ಮಾತನಾಡಿ, ಪ್ರತಿಯೊಬ್ಬ ಬಿಎಲ್ಎ ಏಜೆಂಟ್ ಮತದಾರರ ಪಟ್ಟಿ ತಿದ್ದುಪಡಿ, ಹೊಸ ಮತದಾರರ ಸೇರ್ಪಡೆ ಹಾಗೂ ಪರಿಶೀಲನೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಪ್ರತಿಯೊಂದು ಮತವೂ ಬಹುಮುಖ್ಯವಾಗಿರುವುದರಿಂದ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕು ಎಂದು ಕರೆ ನೀಡಿದರು. ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ ಪಕ್ಷದ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಎ ರವೀಂದ್ರ, ಟಿ ರವಿ, ಜಗದೀಶ್, ಕೃಷ್ಣಪ್ಪ ಸೇರಿದಂತೆ ಪಕ್ಷದ ಮುಖಂಡರು, ಪದಾಧಿಕಾರಿಗಳು ಹಾಗೂ ಬೂತ್ ಮಟ್ಟದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಮೂರು ಓಟಗಳಲ್ಲಿ ಗೆದ್ದಿರೋದು ಇತಿಹಾಸ ನಿಮ್ ಕಣ್ಮುಂದೆನೇ ಇದೆ. ಅವರು ಒಂದೋಟ ಸೋತ್ರು ಕೂಡ ಅವ್ರ ಕಷ್ಟ. ಅವರು ಯಾರೋ ಸತ್ಯಮನಹಳ್ಳಿನ ಯಾರೋ ಕೃಷ್ಣಮೂರ್ತಿ ಅವರು, ಅವರು ಕೇವಲ ಒಂದೋಟಲ್ಲಿ ಸೋತಿದ್ದವರು. ಅವ್ರು ಇವತ್ತಿಗೂ ಕೂಡ ರಾಜಕೀಯದಲ್ಲಿ ಪುನರ್ಜನ್ಮ ಪಡೆಯಕ್ಕಾಗಿಲ್ಲ. ಆ ರೀತಿ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಒಂದೋಟು ಎರಡೋಟು ಬಹಳ ಮುಖ್ಯ ಆಗಿರೋದ್ರಿಂದ ತಾವೆಲ್ಲರೂ ಜಾಗೃತವಾಗಿ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಬೇಕು ಅಂತೇಳಿ ನಾನು ತಮಗೆಲ್ಲ ಹೇಳ್ತಾ, ಇವತ್ತು ನನಗೂ ಕೂಡ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು.
ನಮ್ಮ ಜಾತ್ಯತೀತ ಜನತಾದಳದ ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳದಲ್ಲಿ ನಮ್ಮ ವರಿಷ್ಠರಾದಂಥ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ನಿಖಿಲ್ ತಿದ್ದುಪಡಿಗೆ ಅವಕಾಶಗಳಿರ್ತವೆ ಮತ್ತು ಹೊಸದಾಗಿ ಸೇರ್ಪಡೆಗೆ ಏನು ಅವಕಾಶಗಳಿರ್ತವೆ ಅದನ್ನು ಸಮಗ್ರವಾಗಿ, ಯಾಕಂದ್ರೆ ಮತದಾನ ಪಟ್ಟಿ ಯಾವ ರೀತಿ ಇರಬೇಕು ಅಂದ್ರೆ ಇವಾಗ ನಮ್ಮ ಶಾಸ್ತ್ರ ಹೇಳ್ದಂಗೆ ಒಂದೊಂದು ಮತನೂ ಇಂಪಾರ್ಟೆಂಟ್. ಇವಾಗ ಹೇಳಿದ್ರು ಯಾರೋ ನಮ್ಮ ಕೃಷ್ಣಮೂರ್ತಿಯವರ ಒಂದು ಹೆಂಗಾಯ್ತು ಅಂತ, ಮತ್ತೆ ಅವರ ರಾಜಕೀಯ ಜೀವನ ಕೊನೆವರೆಗೂ ಆಗ್ಲೇ ಇಲ್ಲ. ಅಂತ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ತಾಲೂಕಿನಲ್ಲಿ ಬಿ ಎಲ್ ಎ ಟೂ ಇಂದ ಏನೆಲ್ಲರೂ ಸಮಗ್ರ ಬೂತ್ ಮಟ್ಟದಲ್ಲಿ ಏನ್ ಬಿ ಎಲ್ ಎ ಟೂ ಅಂತ ಗುರುತಿಸ್ಕೊಂಡು ಇವತ್ತು ಈ ಪಕ್ಷದ ಮೇಲೆ ಮತ್ತು ಈ ಈ ಮತದಾನ ಪಟ್ಟಿಯ ಪರಿಷ್ಕರಣೆಯಲ್ಲಿ ಭಾಗವಹಿಸಿರುವ ಎಲ್ಲ ಬಿ ಎಲ್ ಎ ಟುಗಳ ನನ್ನ ಆತ್ಮೀಯ ಬಿ ಎಲ್ ಎ ಟು ಏಜೆಂಟ್ಗಳಿಗೆ ಸಂಬಂಧ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನಾವೇನಾದ್ರೂ ನಿಷ್ಕ್ರಿಯ ಆದ್ರೆ ಅವ್ರ ಎಫರ್ಟ್ ಜಾಸ್ತಿ ಆಗ್ತಾರೆ. ನಾವು ಆಕ್ಟಿವ್ ಆಗಿದ್ದು ಆ ದಿನದ ನಾವೇನಾದ್ರೂ ಎಫರ್ಟ್ ಹಾಕಿದ್ದೆ ಆದ್ರೆ, ನಾವು ಒಂದು ಸ್ವಲ್ಪ ಎಫರ್ಟ್ ಹಾಕಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರ್ತದೆ. ಈಗಾಗಲೇ ಆ ವೋಟ್ ಲಿಸ್ಟ್ನ ಪ್ರತಿಯೊಬ್ಬರು ತುಂಬಾ ಸರಿ panchayat election, T P, Z P, M L A, M P ನಾವೆಲ್ಲವನ್ನೂ ನೋಡಿರ್ತೀರಿ, ಎಲ್ಲ ಗೊತ್ತಿರ್ತದೆ. ಅದ್ರಲ್ಲಿ ಈಗಾಗಲೇ ನಮ್ಮ ಮೈಂಡಲ್ಲಿ ಓಡ್ತಾ ಇರ್ತವೆ, ಯಾವ ವೋಟ್ ನಮಗೆ ಬರುತ್ತೆ ಬರಲ್ಲ ಅಂತ. ನಾವು ಪರಿಷ್ಕರಣೆ ಟೈಮಲ್ಲಿ ದಯಮಾಡಿ ಆವತ್ತೊಂದು ದಿವಸ ಬಿ ಎಲ್ ಒ ಬಂದು ಅವತ್ತೊಂದು ದಿವಸ ಸಂಪೂರ್ಣವಾಗಿ ಸಮಯ ನಾವು ಒಂದು ದಿವಸ ನಾವು ಬೂತಲ್ಲಿ ನಿಗದಿಪಡಿಸಿ, ನಾವು ತಾವು ಯಾವುದೇ ರೀತಿಯಲ್ಲಿ ಏನೇ ಒಂದು ಅಬ್ಜೆಕ್ ಅಬ್ಜೆಕ್ಷನ್ ಹಾಕ್ಬೇಕಂದ್ರೆ ನಾನು ಎನಿ ಟೈಮ್ ರೆಡಿ ಇರ್ತೀನಿ. ನೀವು ಇಮಿಡಿಯೇಟ್ಲಿ ಒಂದು ಫೋನ್ ಮಾಡಿದ್ರೆ ನಾನು ದೇವನಹಳ್ಳಿ ಇಮಿಡಿಯೇಟ್ಲಿ ಅಲ್ಲೇ ಅಬ್ಜೆಕ್ಷನ್ ಹಾಕಿಸಿ ಅಲ್ಲಿ ಸ್ಟಾಪ್ ಮಾಡಿಸಿ ಅದನ್ನ ನಾವು ಇನ್ನೊಂದ್ಸರಿ.
ಕಾರ್ಯಾಗಾರ ಉಪಯುಕ್ತನಾ ಹೇಳಿ.
ಈ ದಿನ ನಾವೇನು ಎಸ್ ಐ ಆರ್ ಮಾಡ್ತಾ ಇದ್ದೀವಿ ಕಾರ್ಯಾಗಾರ, ಆ ಕಾರ್ಯಾಗಾರದಿಂದ ಯಾರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ಮತದಾನದಿಂದ ಒಂದು ಕೂಡ ನಮ್ಮ ಕಾರ್ಯಕರ್ತರನ್ನ ನೇಮಕ ಮಾಡಿ ಪ್ರತಿ ಬೂತಲ್ಲೂ ಕೂಡ ಯಾರು ಮತದಾರರಿದ್ದಾರೆ, ಯಾರು ಮತದಾರರಿಲ್ಲ, ಅವ್ರನ್ನ ಗುರುತಿಸಿ ಮತದಾರರ ಪಟ್ಟಿಯಲ್ಲಿ ಸೇರಿಸೋ ಕೆಲಸ ನಮ್ಮ ಪಕ್ಷ ಮಾಡೋದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರಿಗೂ ಕಾ ಕಾರ್ಯಾಗಾರದ ಮೂಲಕ ಸೂಚನೆಯನ್ನು ಕೊಟ್ಟಿದ್ದೀವಿ.